ಸ್ಥಾನಮಾನ ಆರ್ಟಿಕಲ್ ತ್ರೀ ಸೆವೆಂಟಿ ನಾವು ಪ್ರಾಮಿಸ್ ಮಾಡಿದ್ವಿ, ನರೇಂದ್ರ ಮೋದಿ ಪ್ರಾಮಿಸ್ ಮಾಡಿದ್ರು, ನಾವು ಅಧಿಕಾರಕ್ಕೆ ಬಂದ್ರೆ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದು ಹಾಕ್ತೇವೆ ಅಂತ ಹೇಳಿ. ಇವತ್ತು ನೋಡಿ, ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದು ಹಾಕಿದ್ರಿಂದ ಮೋದಿಯವರು, ಅಮಿತ್ ಶಾ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಶಾಂತಿ ನೆಲೆಸಿದೆ, ಶಾಂತಿ ನೆಲೆಸಿದೆ. ಇವತ್ತು ಬೆಳಗಾವದವರು, ಹಿಂಡಲಗದವರು, ನೀವು ಜಮ್ಮು ಕಾಶ್ಮೀರಕ್ಕೆ ಹೋಗಿ ಆಸ್ತಿ ಖರೀದಿ ಮಾಡ್ಬೋದು, ನಿಮ್ಮ ವ್ಯವಹಾರ ವಹಿವಾಟು ಮಾಡ್ಬೋದು. ಮೊದಲು ಈ ಅವಕಾಶ ಇರಲಿಲ್ಲ, ಇವತ್ತು ಆ ಅವಕಾಶ ಬಂದದೆ. ನಾವೆಲ್ಲ ತಂಪು ಸ್ಥಳ ಅಂಥೇಳಿ ಸ್ವಿಟ್ಜರ್ಲೆಂಡ್ ಹೋಗ್ತೀವಿ. ಇನ್ನು ಮುಂದೆ ಇಡೀ ದೇಶದ, ಭಾರತ ದೇಶದ ಸ್ವಿಟ್ಜರ್ಲೆಂಡ್ ಯಾವುದು? ಅದು ಜಮ್ಮು ಕಾಶ್ಮೀರ್. ಜಮ್ಮು ಕಾಶ್ಮೀರ್ ಶಾಂತಿ ನೆಲೆಸಿದೆ. ಇನ್ನೊಂದು ಕಪ್ಪು ಚುಕ್ಕೆ ಇದೆ ಜಮ್ಮು ಕಾಶ್ಮೀರದಲ್ಲಿ, ಏನಂದ್ರೆ P O K, Pakistan occupied Kashmir. ಅದೊಂದು ಕಪ್ಪು ಚುಕ್ಕೆ ಆ ಮ್ಯಾಪ್ನಲ್ಲಿ ಅದೊಂದಿದೆ. ಅದಕ್ಕಾಗಿ ನಾನು ಹೇಳ್ತೀನಿ, ಬಹುಶಃ ಈ ನಾಲ್ಕುನೂರು ಸೀಟ್ ಪಡ್ಕೊಂಡ ಮೇಲೆ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆದ್ಮೇಲೆ ಮೊಟ್ಟ ಮೊದಲ ಕೆಲಸ ಈ ಪಿ ಒ ಕೆನ ತೆಗೆದು ಹಾಕಿ ಅಖಂಡವಾದಂತಹ ಜಮ್ಮು ಕಾಶ್ಮೀರ ಆ ಮ್ಯಾಪ್ನಲ್ಲಿ ಬರ್ತದೆ, ಮ್ಯಾಪ್ನಲ್ಲಿ ಬರ್ತದೆ. ಮುಂದಿನ ಗುರಿ ಇದು. ಮತ್ತು ಇನ್ನೊಂದು ರಾಮ ಮಂದಿರ ಅಯೋಧ್ಯೆಯಲ್ಲಿ, ಎಲ್ಲಿ ರಾಮ ಜನ್ಮ ತಾಳಿದನೋ ಆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗ್ಬೇಕಂತೇಳಿ ನೂರಾರು ಕೋಟಿ ಜನರ ಆಶಯ. ಆ ಒಂದು ಆಶಯವನ್ನ ಈಡೇರಿಸುವಂತ ಕೆಲಸ ಇವತ್ತು ಯಾರಾದರೂ ಮಾಡಿದ್ರೆ ಅದು ನರೇಂದ್ರ ಮೋದಿ, ನರೇಂದ್ರ ಮೋದಿ. ಕೋರ್ಟು ಕಚೇರಿ ಎಲ್ಲವೂ ಕೇಸುಗಳನ್ನ ಕಾನೂನು ವ್ಯಾಪ್ತಿಯಲ್ಲಿ ನಿಕಾಲಿಯಾಗಿ ಇವತ್ತು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಇದ್ದಾಗಲೇ ಆ ರಾಮ ಮಂದಿರ ನಿರ್ಮಾಣ ಹಾಕಲಿಕ್ಕೆ ಪೂಜೆ, ಭೂಮಿ ಪೂಜೆಯನ್ನು ಮಾಡಿ ಇವತ್ತು ರಾಮ ಮಂದಿರ ನಿರ್ಮಾಣ ಆದ್ಮೇಲೆ ಅದರ ಉದ್ಘಾಟನೆ ಮಾಡಿ ಪೂಜೆಯನ್ನು ಮಾಡಿದಂತ ಅವರು ಯಾರು? ನರೇಂದ್ರ ಮೋದಿಯವರು, ನರೇಂದ್ರ ಮೋದಿಯವರು. ಹೀಗಾಗಿ ಇಡೀ ದೇಶದಲ್ಲಿ ಒಂದು ಬದಲಾವಣೆಯನ್ನು ನಾವು ಕಾಣ್ತಾ ಇದ್ದೇವೆ. ಬಹುಶಃ ಇನ್ನೊಂದು ನಾಲ್ಕುನೂರು ಸೀಟ್ ಬಂದ ಮೇಲೆ ಮುಂದಿನ ಮತ್ತೊಂದು ನಮ್ಮ ಗುರಿ, ಇಡೀ ದೇಶದಲ್ಲಿರುವಂತಹ ಎಲ್ಲಾ ನಾಗರಿಕರಿಗೆ ಒಂದೇ ಕಾನೂನು, ಒಂದೇ ಕಾನೂನು, ಒಂದೇ ಕಾನೂನು ಬೇಕು. Common civil code, common civil code. ಹೀಗಾಗಿ ಇವತ್ತು ನಾಗರಿಕರು ಯಾರು ಯಾವುದೇ ಧರ್ಮದವ್ರು ಇರಲಿ, ಮತ್ತೊಂದಿರಲಿ, ಎಲ್ಲರಿಗೆ ಒಂದೇ ಕಾನೂನು. ಇವತ್ತು ಒಂದು ಧರ್ಮದವರಿಗೆ ಒಂದು ಲಗ್ನ ಆಗ್ಬೋದು, ಮತ್ತೊಂದು ಧರ್ಮದವ್ರಿಗೆ ನಾಲ್ಕು ಲಗ್ನ ಆಗ್ಬೋದು. ಇವೆಲ್ಲ ಕಾನೂನು ಇರುವುದಲ್ಲ. ಮುಂದೆ ಎಲ್ಲರಿಗೂ ಒಂದೇ ಕಾನೂನು. ಈ ದೇಶದಲ್ಲಿ ಇರತಕ್ಕಂಥ ನಮ್ಮ ಸಂಸ್ಕೃತಿ, ಪರಂಪರೆ ಇದನ್ನ ಒಪ್ಕೊಂಡು ಇವತ್ತು ಕೆಲಸ ಮಾಡ್ಬೇಕಾಗ್ತದೆ, ಕೆಲಸ ಮಾಡ್ಬೇಕಾಗ್ತದೆ. ಆ ಒಂದೇ ಕಾನೂನು ಬರುವಂತದ್ದು ಬಹಳ ಹತ್ತಿರದಲ್ಲಿದೆ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾ ಹೇಳ ಬಯಸ್ತೇನೆ. ಹೀಗಾಗಿ ಇವತ್ತು ಮುಂದಿನ ದೇಶದ ಪ್ರಗತಿ ಸಲುವಾಗಿ ಇವತ್ತು ನರೇಂದ್ರ ಮೋದಿಯವರು ದೇಶದ ಅಗತ್ಯ ಇದೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಇಲ್ಲಿ ದಿವಂಗತ ಸುರೇಶ್ ಅಂಗಡಿಯವ್ರನ್ನ ನೀವು ನಾಲ್ಕು ಬಾರಿ ಆಶೀರ್ವದಿಸಿದ್ರಿ, ಆಶೀರ್ವಾದ ಮಾಡಿದ್ರಿ. ಅವರ ಅಕಾಲಿಕ ನಿಧನ ಆದ್ಮೇಲೆ ಇವತ್ತು ಶ್ರೀಮತಿ ಮಂಗಳಾ ಅಂಗಡಿಯವರನ್ನ ನೀವು ಆರಿಸಿ ತೊಗೊಂಬಂದ್ರಿ. ಯಾವ ರೀತಿ ಆಶೀರ್ವಾದ ಮಾಡಿದಂಥ ಸಂದರ್ಭದಲ್ಲಿ ಅವರು ಇವತ್ತು ಈ ಭಾಗದ ಒಂದು ಅಭಿವೃದ್ಧಿಗೆ ಒತ್ತು ಕೊಡುವಂತ ಕೆಲಸವನ್ನು ಮಾಡಿದ್ರು. ಬಹಳಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ರು. ಇವತ್ತು ಅವರು ರೈಲ್ವೆ ಮಿನಿಸ್ಟರ್ ಆಗಿ ಮಾಡಿದಂಥ ಕೆಲಸ ಇವತ್ತು ನಮ್ಮ ಕಣ್ಣು ಮುಂದಿದ್ದಾವೆ, ನಮ್ಮ ಕಣ್ಣು ಮುಂದಿದ್ದಾವೆ. ಅದೇ ರೀತಿ ಬೆಳಗಾವಿ ಅಭಿವೃದ್ಧಿಗೆ ಒತ್ತು ಕೊಡುವಂಥ ಕೆಲಸ ಮಾಡಿದ್ರು. ಏರ್ಪೋರ್ಟ್ ನಿಮಗೆ ಹೇಳ್ತೀನಿ, ಏರ್ಪೋರ್ಟ್ ಇವತ್ತು ಬೆಳಗಾವಿ ಏರ್ಪೋರ್ಟ್ ಹೆಂಗಿತ್ತು, ಒಂದು ಎಕ್ಸಿಬಿಷನ್ ವಸ್ತು ಪ್ರದರ್ಶನ ಇಟ್ಟಂಗಾಗಿತ್ತು ಮೋದಿಯವರು ಬರೋಕ್ಕಿಂತ ಮುಂಚೆ. ಯಾವಾಗ ಮೋದಿಯವರು ಅಧಿಕಾರಕ್ಕೆ ಬಂದರು, ಮೋದಿಯವರು ಒಂದು ಕನಸಿದೆ, ಚಪ್ಪಲಿ ಹವಾಯಿ ಚಪ್ಪಲ್ ಹಾಕುವಂತ ಒಬ್ಬ ವ್ಯಕ್ತಿನೂ ಸಹಿತ ಇವತ್ತು ವಿಮಾನದಲ್ಲಿ ಹಾರಾಟ ಮಾಡಬೇಕು. ಆ ಕನಸನ್ನು ಹೆಂಗ ನನಸು ಮಾಡಿದ್ರು? ಉಡಾನ್ ಯೋಜನೆ ತಗೊಂಬಂದ್ರು, ಉಡಾನ್ ಯೋಜನೆ. ಹೀಗಾಗಿ ಇವತ್ತು ಯೋ ಉಡಾನ್ ಯೋಜನೆಯನ್ನ ಸುರೇಶ್ ಅಂಗಡಿಯವರು ಇಲ್ಲಿ ಬೆಳಗಾವಿ ಏರ್ಪೋರ್ಟಿಗೆ ತಗೊಂಬಂದಾಗ ಇವತ್ತು ಬೆಳಗಾವಿಯಿಂದ ಇಡೀ ಒಂದು ದೇಶದಲ್ಲಿ ಒಂದು ಹದಿನೈದು ಹದಿನಾರು ಸ್ಥಳಗಳಿಗೆ ಇಲ್ಲಿಂದ ಫ್ಲೈಟ್ ಸರ್ವಿಸ್ ಅದ, ಫ್ಲೈಟ್ ಸರ್ವಿಸ್ ಅದ. ಅದಾದ್ಮೇಲೆ ಇವತ್ತು ಮಂಗಳ ಅಂಗಡಿಯವರು ಇಲ್ಲಿ ಸಂಸತ್ ಸದಸ್ಯರಾದ ಮೇಲೆ ಅವರು ಮೋದಿಯವರನ್ನು ಭೇಟಿಯಾಗಿ ಅವ್ರ ಮೇಲೆ ಒತ್ತಡ ತೊಗೊಂಬಂದು ಟರ್ಮಿನಲ್ ಟೂ, ಈ ಟರ್ಮಿನಲ್ ಒಂದೇ ಇದೆ, ಟರ್ಮಿನಲ್ ಟೂ ಆ ಕಟ್ಟಡಕ್ಕೆ ಮುನ್ನೂರ ಹತ್ತು ಕೋಟಿ ರೂಪಾಯಿಯನ್ನು ಮಂಜೂರು ಮಾಡಿಸಿದ್ರಿಂದ ಮೋದಿಯವರು ಭೂಮಿ ಪೂಜೆ ಮಾಡಿದ ಮೇಲೆ ಇವತ್ತು ಟರ್ಮಿನಲ್ ಟೂದು ಕೆಲಸ ಚಾಲು ಆಗಿದೆ. ಅದು ಇನ್ನು ಕೆಲವು ತಿಂಗಳಲ್ಲಿ ಅದು ಕಂಪ್ಲೀಟ್ ಆತಂದ್ರೆ ಇವತ್ತು ಇನ್ನೂ ಹತ್ತಾರು ನಗರಗಳಿಗೆ ಇವತ್ತು ಇಲ್ಲಿಂದ ಫ್ಲೈಟ್ ಸರ್ವಿಸ್ ಚಾಲು ಆಗ್ತದೆ. ಅಷ್ಟೇ ಅಲ್ಲ, ಇವತ್ತು ಬರೆದಿಟ್ಕೊಡ್ರಿ, ನಾವೊಂದು ಮಾತನ್ನು ಹೇಳ್ತೀನಿ ಏನಂದ್ರೆ, ಮುಂದೆ ಕೆಲವು ವರ್ಷಗಳಲ್ಲಿ ಬೆಳಗಾವಿ ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗ್ತದೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗ್ತದೆ. ಇದು ಬರೆದಿಟ್ಕೋರಿ, ಬರೆದಿಟ್ಕೋರಿ. ಆ ರೀತಿಯಂತ ಕೆಲಸ ಕಾರ್ಯಗಳನ್ನ ನಾವು ಮಾಡ್ತಾ ಇದ್ದೇವೆ. ಒಂದು ನಾನು ಹೇಳ್ತೀನಿ, ಇವತ್ತು Jagadeesh Shettar ಬೆಳಗಾವಿಗೆ ಮೂವತ್ತು ವರ್ಷದ ನಂಟಿದೆ, ಮೂವತ್ತು ವರ್ಷದ ನಂಟು. ಇವತ್ತು ನಿನ್ನೆದಲ್ಲ, ಇವತ್ತು ನಿನ್ನೆದಲ್ಲ, ಮೂವತ್ತು ವರ್ಷದ ನಂಟಿದೆ. ಸುರೇಶ್ ಅಂಗಡಿಯವರು ನಮ್ಮ ಬೀಗರು, ಇತ್ತೀಚೆಗೆ ಆಗಿದೆ ನಾವು ಬೀಗರು. ಅದಕ್ಕಿಂತ ಮುಂಚೆ ಅವರು ಜಿಲ್ಲಾಧ್ಯಕ್ಷ ಇದ್ದಾಗ, ನಾನು ಲೀಡರ್ ಆಫ್ ಅಪೋಸಿಷನ್ ಇದ್ದಾಗ ಇಬ್ಬರೂ ಕೂಡಿ ಈ ಭಾಗದಲ್ಲಿ ಪಕ್ಷವನ್ನು ಕಟ್ಟುವಂತ ಕೆಲಸ ಮಾಡಿದ್ವಿ. ಪಕ್ಷವನ್ನು ಕಟ್ಟುವಂತ ಕೆಲಸ ಪ್ರತಿಯೊಂದು ಗ್ರಾಮಕ್ಕೆ ಹೋದ್ವಿ, ಪ್ರತಿಯೊಂದು ತಾಲೂಕು ಹೋಗಿದ್ವಿ. ಹೋಗಿ ಇವತ್ತು ಈ ಭಾಗದ ಜನರ ಧ್ವನಿಯಾಗಿ ನಾ ಅಸೆಂಬ್ಲಿಯಲ್ಲಿ ಮಾತಾಡಿದ್ದೇನೆ. ಈ ಭಾಗದ ಅಭಿವೃದ್ಧಿಗೆ ಒತ್ತು ಕೊಡುವಂತ ಕೆಲಸ ಅಸೆಂಬ್ಲಿಯಲ್ಲಿ ಮಾಡಿದ್ದೇನೆ. ಉಸ್ತುವಾರಿ ಸಚಿವನಾಗಿ ಎರಡು ಬಾರಿ ಉಸ್ತುವಾರಿ ಸಚಿವನಾಗಿ ಕೋವಿಡ್ ಬಂದಾಗ, ಫ್ಲಡ್ ಬಂದಾಗ ಅದಕ್ಕೆ ಪರಿಹಾರ ಕ್ರಮ ಕೈಗೊಳ್ಳುವಂತ ಕೆಲಸ ಯಶಸ್ವಿಯಾಗಿ ಮಾಡಿದ್ದೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.